ನಮಸ್ತೆ ವೀಕ್ಷಕರೇ, ನಮ್ಮ ಸೂರ್ಯೋದಯ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ದುರ್ಗಾ ಮಾತೆಯ 9 ಅವತಾರಗಳ ಸಂಕ್ಷಿಪ್ತ ಮಾಹಿತಿಯನ್ನು ನಮ್ಮ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತಿದ್ದೇವೆ. ಅದಕ್ಕೂ ಮೊದಲು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನವದುರ್ಗೆಯ 9 ಅವತಾರಗಳಲ್ಲಿ ಮೊದಲನೇ ಅವತಾರ ಶೈಲಪುತ್ರಿ. ಪರ್ವತರಾಜ ಹಿಮವಂತನ ಮನೆಯಲ್ಲಿ ಒಂದು ಕಂದಮ್ಮ ಜನಿಸಿದಳು. ಆಕೆ ಜನಿಸಿದ ಕ್ಷಣವೇ ಗಗನದಲ್ಲಿ ದಿವ್ಯನಾದವಾಯಿತು. ಇವಳು ಶಕ್ತಿಯ ಅವತಾರ, ಇವಳು ಲೋಕರಕ್ಷಕಿ, ಇವಳ ನಾಮವು ಶೈಲಪುತ್ರಿ. ಹಿಮವಂತನು ಮಗಳನ್ನು ನೋಡಿದಾಗ ಸಂತೋಷದಿಂದ ಕಣ್ಣೀರು ಹಾಕಿದನು. ಆಕೆಯ ಮುಖದ ಕಾಂತಿ ಪರ್ವತದ ಹಿಮವನ್ನು ಕೂಡ ಮೀರಿಸುವಂತಿತ್ತು. ಕಣ್ಣುಗಳು ಚಂದ್ರಪ್ರಭೆಯಂತೆ ಮಿನುಗುತ್ತಿದ್ದವು. ಅವಳ ಬಾಲ್ಯದಲ್ಲಿಯೇ ಋಷಿಗಳು ಬಂದು ಅವಳ ಮಹಿಮೆಯನ್ನು ವರ್ಣಿಸಿದರು. ಮಹಾರಾಜ, ಇವಳು ಮುಂದೆ ದೇವತೆಗಳ ರಕ್ಷಕಿ, ದುಷ್ಟರ ಸಂಹಾರಿಣಿ, ಸಿಂಹವಾಹಿನಿಯಾಗಿ ಅವಳು ಲೋಕವನ್ನು ಪಾಲಿಸುವಳು. ಶೈಲಪುತ್ರಿ ಹಿಂದಿನ ಜನ್ಮದಲ್ಲಿ ಸತಿಯಾಗಿದ್ದಳು. ತಾನು ಶಿವನ ಪತ್ನಿಯಾಗಿ ಲೋಕವನ್ನು ಪಾವನಗೊಳಿಸಿದ್ದಳು. ಆದರೆ ದಕ್ಷಿಣ ಯಜ್ಞದಲ್ಲಿ ಶಿವನಿಗೆ ಅವಮಾನವಾದಾಗ ಸತಿ ತನ್ನ ದೇಹವನ್ನು ಅಗ್ನಿಗೆ ಸಮರ್ಪಿಸಿಕೊಂಡಳು. ಆ ತಪಸ್ಸಿನ ಪುನರ್ಜನ್ಮವೇ ಶೈಲಪುತ್ರಿ. ಹಿಮವಂತನು ಮಗಳ ಬಗ್ಗೆ ಗೌರವದಿಂದ ಹೇಳುತ್ತಿದ್ದ, ಈ ಮಗಳು ಕೇವಲ ನನ್ನ ಮಗಳು ಅಲ್ಲ, ಇವಳು ಲೋಕಮಾತೆ. ಇವಳ ಕೃಪೆಯಿಂದಲೇ ಭೂಮಿ ರಕ್ಷಿತವಾಗುವುದು. ಹೀಗೆ ಶೈಲಪುತ್ರಿಯು ಯೌವನಾವಸ್ಥೆಗೆ ಕಾಲಿಟ್ಟಳು. ಆ ಸಮಯದಲ್ಲಿ ಅಸುರರಾಜ ತಾರಕನು ತನ್ನ ಸೇನೆಯೊಂದಿಗೆ ದೇವಲೋಕವನ್ನು ಆಕ್ರಮಿಸಿದ್ದ. ಇಂದ್ರ, ವರುಣ, ಅಗುಣಿ, ವಾಯು ಎಲ್ಲರೂ ಸೋತರು. ದೇವತೆಗಳು ಕುಗ್ಗಿ ಹೋಗಿ ಭೂಮಿಗೆ ಬಂದು ಸಹಾಯಕ್ಕಾಗಿ ಹಂಬಲಿಸುತ್ತಿದ್ದರು. ಇಂದ್ರನು ಹಿಮವಂತನ ಮನೆಗೆ ಬಂದು ಮಗಳ ಮುಂದೆ ತಲೆಬಾಗಿದನು. ಹೇ ದೇವಿ, ನಾವು ನಿನಗೆ ಶರಣಾಗಿದ್ದೇವೆ. ತಾರಕಾಸುರನು ದಿವ್ಯಾಸ್ತ್ರಗಳಿಂದ ಕೂಡಿದ ದೈತ್ಯ ಸೇನೆಯನ್ನು ನಮ್ಮ ಹಿಂದೆ ಬಿಟ್ಟಿದ್ದಾನೆ. ನಮ್ಮ ಶಕ್ತಿಯೆಲ್ಲ ಕುಂದಿದೆ. ನೀನೇ ನಮ್ಮ ರಕ್ಷಕಿ. ಶೈಲಪುತ್ರಿ ನಗುತ್ತಿದ್ದಳು. ಅವಳ ಧ್ವನಿ ಗಗನ ಗಂಟೆಯಂತೆ ಮೊಳಗಿತು. ಭಯಪಡಬೇಡಿರಿ ದೇವತೆಗಳೇ, ನಾನು ಶೈಲಪುತ್ರಿ, ಪರ್ವತರಾಜನ ಮಗಳು, ಆದಿಶಕ್ತಿಯ ಅವತಾರ. ನನ್ನ ತ್ರಿಶೂಲವೇ ನಿಮ್ಮ ಶಕ್ತಿ, ನನ್ನ ಸಿಂಹವೇ ನಿಮ್ಮ ಧೈರ್ಯ. ಇಂದು ಅಸುರರ ಅಹಂಕಾರವು ನಾಶವಾಗುವುದು. ಅವಳು ಸಿಂಹದ ಮೇಲೆ ಏರಿದಳು. ಅವಳ ಕಣ್ಣುಗಳಿಂದ ಅಗ್ನಿ ಜ್ವಾಲೆಗಳು ಹೊಳೆಯುತ್ತಿದ್ದವು. ಆ ದೃಶ್ಯ ನೋಡಿ ದೇವತೆಗಳು ಜಯದುರ್ಗಾ ಎಂದು ಘೋಷಿಸಿದರು. ಯುದ್ಧ ಭೂಮಿಯಲ್ಲಿ ತಾರಕಾಸುರ ತನ್ನ ಸೇನೆಯೊಂದಿಗೆ ಕಾತರದಿಂದ ನಿಂತಿದ್ದನು. ಶೈಲಪುತ್ರಿ ಬಂದ ಕ್ಷಣವೇ ಭೂಮಿ ಕಂಪಿಸಿತು. ಅವಳ ತ್ರಿಶೂಲದ ಹೊಳಪು ಸೂರ್ಯನ ಕಿರಣವನ್ನು ಮೀರಿಸಿತು. ತಾರಕಾಸುರ ಗರ್ಜಿಸಿದನು, ಹೇ ನಾರಿ, ನೀನು ನನ್ನ ವಿರುದ್ಧ ಯುದ್ಧಕ್ಕೆ ಬಂದೆಯಾ? ನಿನ್ನ ಬಲದಿಂದ ನನಗೆ ಏನೂ ಆಗುವುದಿಲ್ಲ. ಶೈಲಪುತ್ರಿ ಶಾಂತವಾಗಿ ಉತ್ತರಿಸಿದಳು, ಅಹಂಕಾರವೇ ನಿನ್ನ ನಾಶಕ್ಕೆ ಕಾರಣ. ಈಗ ನೀನು ನಿನ್ನ ಪಾಪದ ಫಲವನ್ನು ಅನುಭವಿಸುವೆ. ಅವಳ ತ್ರಿಶೂಲದ ಒಂದು ಹೊಡೆತದಲ್ಲೇ ತಾರಕನ ಯೋಧರು ಭಸ್ಮವಾದರು. ಸಿಂಹದ ಗರ್ಜನೆಗೆ ಪರ್ವತಗಳು ನಡುಗಿದವು. ಕೊನೆಗೆ ತಾರಕನ ಹೃದಯವನ್ನು ತ್ರಿಶೂಲ ಭೇದಿಸಿದಾಗ ಅವನು ನೆಲಕ್ಕುರುಳಿದನು. ಆಗ ದೇವತೆಗಳು ಜಯ ಜಗಜನನಿ, ಜಯ ಶೈಲಪುತ್ರಿ ಎಂದು ಜಯಘೋಷ ಕೂಗಿದರು. ಇಂದ್ರನು ಕೈ ಮುಗಿದು ಪ್ರಾರ್ಥಿಸಿದನು, ನೀನು ನಮ್ಮ ಧೈರ್ಯದ ದೀಪ.
ನೀನಿಲ್ಲದೆ ನಾವು ಅಸಹಾಯಕರಾಗಿದ್ದೆವು. ಭಕ್ತರ ಜೀವನದಲ್ಲೂ ನೀನೇ ಬೆಳಕು. ನವದುರ್ಗೆಯ ಎರಡನೇ ಅವತಾರ ಬ್ರಹ್ಮಚಾರಿಣಿ. ಹಿಮಾಲಯದ ಶಿಖರಗಳಲ್ಲಿ ಶೈಲಪುತ್ರಿಯು ತನ್ನ ಜಯಯಾತ್ರೆ ಪೂರ್ಣಗೊಳಿಸಿ ದೇವತೆಗಳ ಶ್ರದ್ಧಾ ಸ್ತುತಿ ಸ್ವೀಕರಿಸಿದ ನಂತರ ಮರು ಜನ್ಮದಲ್ಲಿ ಅವಳು ತಪಸ್ಸಿನಲ್ಲಿ ನಿರತಳಾದಳು. ಆ ಅವತಾರವೇ ಬ್ರಹ್ಮಚಾರಿಣಿ. ಶೈಲಪುತ್ರಿ ಪೂರ್ವಜನ್ಮದ ಸತಿ ಶಿವನಿಗಾಗಿ ಜನಿಸಿದಳು. ಈ ಜನ್ಮದಲ್ಲಿಯೂ ಅವಳ ಮನಸ್ಸು ಶಿವನಲ್ಲಿಯೇ ನೆಲೆಸಿತ್ತು. ಬಾಲ್ಯದಲ್ಲಿ ಮೃದು ಸ್ವಭಾವದವಳಾಗಿ ಧ್ಯಾನದಲ್ಲಿ ಆಸಕ್ತಳಾಗಿ ಬೆಳೆದಳು. ಹಿಮವಂತನು ಮಗಳನ್ನು ಗೃಹಿಣಿಯಾಗಲಿ, ರಾಜ್ಯದ ರಾಣಿಯಾಗಲಿ ಎಂದು ಕನಸು ಕಂಡಿದ್ದರೂ ಅವಳ ಹೃದಯದಲ್ಲಿ ಒಂದೇ ಸಂಕಲ್ಪವಿತ್ತು, ನಾನು ಶಿವನನ್ನೇ ವರಿಸಬೇಕು. ಅವಳು ಬಾಲ್ಯದಿಂದಲೇ ಬೃಹತ್ ತಪಸ್ಸು ಮಾಡಲು ಮನಸ್ಸು ಮಾಡಿದಳು. ಮೃದು ದೇಹವಿದ್ದರೂ ಅವಳ ಹೃದಯ ಕಲ್ಲಿನಂತಿತ್ತು, ಸ್ಥಿರ ಅಚಲವಾಗಿತ್ತು. ಒಮ್ಮೆ ದಿವ್ಯಋಷಿ ನಾರದನು ಹಿಮವಂತನ ಮನೆಗೆ ಬಂದು ಮಗಳನ್ನು ಕಂಡನು. ಅವಳ ಮುಖದಲ್ಲಿ ತೇಜಸ್ಸು ಮಿನುಗುತ್ತಿದ್ದಿತು. ನಾರದರು ಹೇಳಿದರು, ಹೇ ಕುಮಾರಿ, ನೀನು ಶಿವನನ್ನು ವರಿಸುವೆ ಎಂದು ನಿರ್ಧರಿಸಿದ್ದೀಯಾ? ತಿಳಿದುಕೋ, ಶಿವನು ವಿಭೂತಿಧಾರಿ, ಮುನಿಗಳ ರಾಜ, ವಸ್ತ್ರವಿಲ್ಲದ ಭಿಕ್ಷುಕನಂತೆ ಕಾಣುವನು. ಅವನ ದೇಹದಲ್ಲಿ ಭಸ್ಮ ಮತ್ತು ಗಜಚರ್ಮವೇ ಅವನ ವಸ್ತ್ರ, ಹಾವೇ ಅವನ ಅಲಂಕಾರ. ನೀನು ಇಂಥವನನ್ನು ಸ್ವೀಕರಿಸಲು ಸಿದ್ಧಳಾ? ಬ್ರಹ್ಮಚಾರಿಣಿಯು ನಗುತ್ತಲೇ ಉತ್ತರಿಸಿದಳು, ಹೇ ದಿವ್ಯ ಮುನೇಶ್ವರ, ನಿನ್ನ ಮಾತು ನನಗೆ ಧೈರ್ಯ ತುಂಬುತ್ತದೆ. ನಾನು ಬಯಸಿರುವುದು ಆತನ ವೈಭವವಲ್ಲ, ಆತನ ತಪಸ್ಸು, ಆತನ ತತ್ವ. ಆತನೇ ವಿಶ್ವನಾಥ, ಆತನೇ ನನ್ನ ಪತಿ. ಬಡವನಾಗಲಿ ವೈಭವಿಯಾಗಲಿ ನನಗೆ ಅದು ಒಂದೇ. ನಾರದನು ಸಂತೋಷದಿಂದ ತಲೆಯಾಡಿಸಿದನು. ಅವಳು ಪರ್ವತಗಳ ಗುಹೆಯಲ್ಲಿ ಕುಳಿತುಕೊಂಡು ಧ್ಯಾನ ಮಾಡಿದಳು. ಪ್ರಥಮ ವರ್ಷಗಳಲ್ಲಿ ಕೇವಲ ಹೂವಿನ ಹಾರವನ್ನು ಆಹಾರವನ್ನಾಗಿ ಮಾಡಿಕೊಂಡಳು. ನಂತರ ಕೇವಲ ಎಲೆಗಳನ್ನು ಸೇವಿಸಿದಳು. ಮುಂದಕ್ಕೆ ಕೇವಲ ನೀರನ್ನೇ ಕುಡಿದು ಜೀವನ ಸಾಗಿಸಿದಳು. ಅಂತಿಮವಾಗಿ ಗಾಳಿಯನ್ನೇ ಆಧಾರವನ್ನಾಗಿ ಮಾಡಿಕೊಂಡು ಅನೇಕ ವರ್ಷ ತಪಸ್ಸು ಮಾಡಿದಳು. ಅವಳ ತಪಸ್ಸಿನ ಬಲದಿಂದ ದೇವತೆಗಳೆಲ್ಲ ನಡುಗಿ ಹೋದರು. ಬ್ರಹ್ಮನು, ವಿಷ್ಣುವು, ಋಷಿಗಳು ಬಂದರು ಮತ್ತು ಅವಳಿಗೆ ಆಶೀರ್ವಾದ ನೀಡಿದರು. ಹೇ ಬ್ರಹ್ಮಚಾರಿಣಿ, ನಿನ್ನ ತಪಸ್ಸಿನ ಬಲವನ್ನು ಲೋಕವೇ ಸ್ಮರಿಸುತ್ತದೆ. ನಿನ್ನ ಧೈರ್ಯದಿಂದಲೇ ಭಕ್ತರು ಧರ್ಮದಲ್ಲಿ ಸ್ಥಿರರಾಗುತ್ತಾರೆ. ನಿನ್ನ ವ್ರತವೇ ಲೋಕಕ್ಕೆ ಮಾದರಿ. ಅವಳು ತಪಸ್ಸಿನಲ್ಲಿ ನಿರತಳಾಗಿದ್ದಾಗ ದೇವತೆಗಳು ಆಕೆಯ ಶಕ್ತಿಯಿಂದ ಬೆಚ್ಚಿಬಿದ್ದರು. ಇಷ್ಟು ತಪಸ್ಸು ಮಾಡಿದರೆ ಲೋಕವೇ ನಡುಗಬಹುದು ಎಂದು ಆತಂಕಪಟ್ಟರು. ಆದರೆ ಬ್ರಹ್ಮನು ಅವರಿಗೆ ತಿಳಿಸಿದನು, ಭಯಪಡಬೇಡಿರಿ, ಇವಳ ತಪಸ್ಸು ಲೋಕನಾಶಕ್ಕಾಗಿ ಅಲ್ಲ. ಇವಳು ಭವಿಷ್ಯದ ಲೋಕಮಾತೆ. ಇವಳ ಧೈರ್ಯವೇ ದುರ್ಗೆಯ ಶಕ್ತಿಯಾಗಿ ಅಸುರರನ್ನು ಸಂಹರಿಸುವುದು. ತಪಸ್ಸಿನ ಕಷ್ಟ, ಹಿಮಮಳೆಯ ಗಾಳಿಗಳು ಆಕೆಯ ದೇಹವನ್ನು ಛಿದ್ರ ಮಾಡಿದವು. ಅರಣ್ಯದ ಕಾಡು ಮೃಗಗಳು ಅವಳ ಸುತ್ತ ತಿರುಗುತ್ತಿದ್ದವು. ಆದರೂ ಅವಳ ಮನಸ್ಸು ಶಿವನ ಧ್ಯಾನದಿಂದ ಕದಡಲಿಲ್ಲ. ಒಂದು ದಿನ ಗಾಳಿಯು ಸೇವಿಸದೆ, ನೀರನ್ನು ಕುಡಿಯದೆ ಹಿಮದೊಳಗೆ ಕುಳಿತುಕೊಂಡಿದ್ದಳು. ಅವಳ ದೇಹ ದುರ್ಬಲವಾಗಿದ್ದರೂ ಕಣ್ಣುಗಳಲ್ಲಿ ಜ್ವಾಲೆ ಹೊಳೆಯುತ್ತಿತ್ತು. ಆಗ ಋಷಿಗಳು ಆಕೆಯ ಬಳಿ ಬಂದು ಕೇಳಿದರು, ಕುಮಾರಿ, ಇಂತಹ ತಪಸ್ಸು ಏಕೆ ಮಾಡುತ್ತಿದ್ದೀಯಾ? ಅವಳು ಮೃದು ಧ್ವನಿಯಲ್ಲಿ ಉತ್ತರಿಸಿದಳು, ಜಗತ್ತಿಗೆ ತಪಸ್ಸೇ ಶಕ್ತಿ. ನಾನು ತಪಸ್ಸಿನಿಂದ ಶಿವನನ್ನು ವರಿಸುತ್ತೇನೆ. ನನ್ನ ಸಂಕಲ್ಪವೇ ನನ್ನ ಜೀವ. ಆಗವಳ ತಪಸ್ಸು ನೋಡಿ ಶಿವನು ಸಂತೋಷಪಟ್ಟನು. ಗಗನದಿಂದ ಧ್ವನಿ ಮೊಳಗಿತು, ಕುಮಾರಿ, ನಿನ್ನ ಬ್ರಹ್ಮಚರ್ಯ, ನಿನ್ನ ತಪಸ್ಸು, ನಿನ್ನ ಸಂಕಲ್ಪ ಎಲ್ಲವೂ ಶುದ್ಧವಾಗಿದೆ. ನಾನು ನಿನ್ನ ವರವಾಗುವೆ. ಆ ದಿವ್ಯವಾಣಿ ಕೇಳಿದ ಕ್ಷಣ ಅವಳ ಮುಖದಲ್ಲಿ ಚಂದ್ರಪ್ರಭೆಯಂತೆ ನಗು ಚಿಮ್ಮಿತು. ಅವಳ ತಪಸ್ಸಿಗೆ ಫಲ ದೊರಕಿತು. ಮೂರನೇ ಅವತಾರ ಚಂದ್ರಘಂಟಾ ದೇವಿಯ ಅವತಾರ. ದೇವಿಯು ಬ್ರಹ್ಮಚಾರಿಣಿಯಾಗಿ ತಪಸ್ಸು ಮುಗಿಸಿದ ನಂತರ ದೇವಿ ಶಿವನ ಪತ್ನಿಯಾಗಿ ರೂಪುಗೊಂಡಳು. ಆದರೆ ಲೋಕ ರಕ್ಷಣೆಗೆ ಅವಳು ತೆಗೆದುಕೊಂಡ ಮತ್ತೊಂದು ರೂಪವೇ ಚಂದ್ರಘಂಟ. ಅವಳ ಮುಖದಲ್ಲಿ ಚಂದ್ರನಂತ ತೇಜಸ್ಸು, ಮಸ್ತಕದಲ್ಲಿ ಅರ್ಧ ಚಂದ್ರದಿಂದ ಮಾಡಿದ ಗಂಟೆಯ ಆಕಾರದ ಅಲಂಕಾರವಿರುವುದರಿಂದ ಅವಳಿಗೆ ಚಂದ್ರಘಂಟ ಎಂಬ ಹೆಸರು ಬಂದಿತು. ಕಂಚಿನ ಬಣ್ಣದ ದೇಹ, ಸಿಂಹವಾಹಿನಿ, 10 ಭುಜಗಳಲ್ಲಿ ದಿವ್ಯಾಸ್ತ್ರಗಳು. ಅವಳ ದಿವ್ಯ ದರ್ಶನವನ್ನು ಕಂಡವರು ಭಯವನ್ನು ಮರೆತು ಧೈರ್ಯ ಹೊಂದುವರು. ಆ ಸಮಯದಲ್ಲಿ ಮಹಿಷಾಸುರ ಎಂಬ ದೈತ್ಯನು ಲೋಕವನ್ನು ಕಂಗೆಡಿಸುತ್ತಿದ್ದನು. ಅವನ ಸೇನೆಯ ಆಕ್ರಮಣದಿಂದ ದೇವತೆಗಳು ಭಯಗೊಂಡು ಹಿಮಾಲಯಕ್ಕೆ ಬಂದು ದೇವಿಯನ್ನು ಪ್ರಾರ್ಥಿಸಿದರು. ಹೇ ಜಗಜ್ಜನನಿ, ನೀನೇ ನಮ್ಮ ರಕ್ಷಕಿ. ಮಹಿಷಾಸುರನು ನಮ್ಮ ಸ್ವರ್ಗವನ್ನು ಕಸಿದುಕೊಂಡಿದ್ದಾನೆ. ಅವನ ಅಹಂಕಾರ ದಿನೇ ದಿನೇ ಹೆಚ್ಚಾಗುತ್ತಿದೆ. ಅವನ ಸಂಹಾರಕ್ಕೆ ನೀನು ಮಾತ್ರ ಶಕ್ತಳು. ಆಗ ದೇವಿ ಚಂದ್ರಘಂಟ ಗಂಭೀರವಾಗಿ ನುಡಿದಳು, ಭಯಪಡಬೇಡಿ ದೇವತೆಗಳೇ, ದುಷ್ಟರ ಅಹಂಕಾರವೇ ಅವರ ನಾಶದ ಮೂಲ. ನನ್ನ ಸಿಂಹದ ಗರ್ಜನೆಗೆ ಅವನ ಸೇನೆ ನಡುಗುತ್ತದೆ. ನಾನು ಇಂದು ಲೋಕವನ್ನು ಅವನ ಭೀತಿಯಿಂದ ಮುಕ್ತಿಗೊಳಿಸುವೆ. ನಂತರ ಮಹಿಷಾಸುರನು ಗರ್ಜಿಸುತ್ತಾ ಯುದ್ಧ ಭೂಮಿಗೆ ಬಂದನು. ಅವನು ಅರ್ಧ ಎಮ್ಮೆ ಅರ್ಧ ಮಾನವನ ರೂಪದಲ್ಲಿ ಭಯಾನಕವಾಗಿ ಕಾಣುತ್ತಿದ್ದನು. ಅವನ ಯೋಧರು ದಿಕ್ಕು ಮೀರಿದ ಸದ್ದು ಮಾಡುತ್ತಾ ದೇವಿಯ ಸೈನ್ಯದ ಮೇಲೆ ದಾಳಿ ನಡೆಸಿದರು. ದೇವಿಯ ಮಸ್ತಕದ ಘಂಟೆ ಮೊಳಗಿದಾಗ ಆ ಶಬ್ದವೇ ಅಸುರರನ್ನು ಬೆಚ್ಚಿ ಬೀಳುವಂತೆ ಮಾಡಿತು. ದೇವಿ ತ್ರಿಶೂಲದಿಂದ ಯೋಧರನ್ನು ಸಂಹರಿಸುತ್ತಿದ್ದಳು. ಸಿಂಹವು ತನ್ನ ಪಂಜುಗಳಿಂದ ಶತ್ರುಗಳನ್ನು ತುಂಡರಿಸುತ್ತಿತ್ತು. ಆಗ ಮಹಿಷಾಸುರನು ಕೋಪದಿಂದ ನುಡಿದನು, ಹೇ ನಾರಿ, ನೀನು ನನ್ನ ಮುಂದೆ ನಿಲ್ಲಲು ಯೋಗ್ಯಳೇ? ನಾನು ನಿನ್ನನ್ನು ನನ್ನ ದಾಸಿಯಾಗಿ ಮಾಡುತ್ತೇನೆ. ದೇವಿ ಶಾಂತವಾಗಿ ಉತ್ತರಿಸಿದಳು, ಅಸುರ ರಾಜ, ನಿನ್ನ ಅಹಂಕಾರವೇ ನಿನ್ನ ನಾಶದ ಬೀಜ. ನಿನ್ನ ಕ್ರೂರತೆಯಿಂದಲೇ ಲೋಕ ಶಪ್ತವಾಗಿದೆ. ಇಂದು ನಿನ್ನ ಪಾಪದ ಫಲವನ್ನು ಅನುಭವಿಸಲೇಬೇಕು. ಅವಳ ಧ್ವನಿ ಆಕಾಶ ಘಂಟೆಯಂತೆ ಮೊಳಗಿತು. ಯುದ್ಧದಲ್ಲಿ ಮಹಿಷಾಸುರನು ಕೆಲವೊಮ್ಮೆ ಎಮ್ಮೆ, ಕೆಲವೊಮ್ಮೆ ಸಿಂಹ, ಕೆಲವೊಮ್ಮೆ ಮಾನವನ ರೂಪ ತಾಳುತ್ತಿದ್ದನು. ಆದರೆ ದೇವಿಯ ಶಕ್ತಿಯ ಎದುರು ಅವನು ನಿಲ್ಲಲಾರದೆ ಕುಗ್ಗುತ್ತಿದ್ದನು. ಕೊನೆಗೆ ಅವಳು ತ್ರಿಶೂಲದಿಂದ ಅವನ ಹೃದಯ ಭೇದಿಸಿದಳು. ಅವನು ನೆಲಕ್ಕುರುಳಿದನು. ಆ ಕ್ಷಣದಲ್ಲಿ ದೇವಿಯ ಮಸ್ತಕದ ಗಂಟೆ ಮತ್ತೆ ಮೊಳಗಿತು. ಆ ಶಬ್ದದಿಂದ ಲೋಕವೇ ಶಾಂತವಾಯಿತು. ಆಗ ದೇವತೆಗಳು ಹರ್ಷದಿಂದ ಜಯಚಂದ್ರ ಘಂಟಾ ಘಂಟಾನಾದದ ಮೂಲಕ ಭಯವನ್ನು ದೂರ ಮಾಡಿದವಳು, ದುಷ್ಟ ಸಂಹಾರಿಣಿ, ಭಕ್ತರ ರಕ್ಷಕಿ ಎಂದು ಘೋಷಿಸಿದರು. ಆಗ ಇಂದ್ರನು ಪ್ರಾರ್ಥಿಸಿದನು, ಅಮ್ಮ, ನಿನ್ನ ಘಂಟೆಯ ಶಬ್ದವೇ ನಮ್ಮ ಹೃದಯಕ್ಕೆ ಧೈರ್ಯ ತುಂಬಿತು. ನಿನ್ನ ದರ್ಶನವೇ ನಮಗೆ ಶಾಂತಿ ಕೊಟ್ಟಿತು. ದೇವಿಯ ನಾಲ್ಕನೇ ಅವತಾರವೇ ಕುಷ್ಮಾಂಡ ದೇವಿಯ ಅವತಾರ.
ಮೂರು ಲೋಕಗಳಲ್ಲೂ ಭಯ, ಅಂಧಕಾರ, ಅಶಾಂತಿ ಆವರಿಸಿತ್ತು. ಮಹಾಪ್ರಳಯದ ನಂತರ ಬ್ರಹ್ಮಾಂಡವು ಶೂನ್ಯವಾಗಿತ್ತು. ಸೂರ್ಯನು ಕಿರಣವಿಲ್ಲದೆ ನಿಷ್ಪ್ರಭನಾಗಿದ್ದ. ದೇವತೆಗಳು, ಋಷಿಗಳು ಗೊಂದಲದಿಂದ ನಡುಗುತ್ತಿದ್ದರು. ಅದೆಲ್ಲ ಅಂಧಕಾರವನ್ನು ದೂರ ಮಾಡಿ ಜಗತ್ತಿಗೆ ಬೆಳಕನ್ನು ನೀಡಲು ಆದಿಶಕ್ತಿ ಕುಷ್ಮಾಂಡ ರೂಪದಲ್ಲಿ ಅವತರಿಸಿದಳು. ಕುಷ್ಮಾಂಡೆಯು 8 ಭುಜಗಳೊಂದಿಗೆ ಪ್ರತ್ಯಕ್ಷಳಾದಳು. ಪ್ರತಿ ಹಸ್ತದಲ್ಲೂ ದಿವ್ಯಾಸ್ತ್ರಗಳಾದ ಕಮಂಡಲ, ಧನಸ್ಸು, ಬಾಣ, ಕಮಲ, ಚಕ್ರ, ಗದಾ, ಜಪಮಾಲೆ ಮತ್ತು ಅಮೃತ ಕಲಶ ಹಿಡಿದಿದ್ದಳು. ಅವಳ ಮುಖದಲ್ಲಿ ಚಂದನದ ಕಿರಣದಂತೆ ಮಂದಹಾಸವಿತ್ತು. ಅವಳ ಮಸ್ತಕದಿಂದ ಹೊರಹೊಮ್ಮಿದ ಕಿರಣಗಳು ಅಂಧಕಾರವನ್ನು ತೂರಿ ಸೂರ್ಯನಿಗೆ ಹೊಸ ತೇಜಸ್ಸನ್ನು ನೀಡಿದವು. ಅದರ ಕಾರಣದಿಂದಲೇ ಅವಳನ್ನು ಆದಿತ್ಯ ಪ್ರಭಾದಾತ್ರಿ ಎಂದು ಸ್ತುತಿಸುತ್ತಾರೆ. ಕುಷ್ಮಾಂಡ ದೇವಿಯ ಕಿರುನಗುವೆ ಬ್ರಹ್ಮಾಂಡದಲ್ಲಿ ಚೈತನ್ಯ ಹರಡಿತು. ಆ ನಗುವಿನಿಂದಲೇ ಸೂರ್ಯಮಂಡಲ ಸೃಷ್ಟಿಯಾಯಿತು. ಅವಳ ಪ್ರಕಾಶದಿಂದಲೇ ತ್ರಿಲೋಕ ಚೇತನಗೊಂಡಿತು. ಋಷಿಗಳು ಹರ್ಷದಿಂದ ನುಡಿದರು, ಅಮ್ಮ, ನಿನ್ನ ಮಂದಹಾಸವೇ ಸೃಷ್ಟಿಯ ಮೂಲ. ನಿನ್ನ ಕೃಪೆಯಿಂದಲೇ ಜೀವವು ಸಾಧ್ಯ. ಆ ಕಾಲದಲ್ಲಿ ಧೂಮ್ರಲೋಚನ ಎಂಬ ಅಸುರನು ಲೋಕಕ್ಕೆಲ್ಲ ಕಾಟ ಕೊಡುತ್ತಿದ್ದ. ಅವನ ಕಣ್ಣುಗಳಿಂದ ಧೂಮ ಅಂದರೆ ಹೊಗೆ ಹೊರಹೊಮ್ಮುತ್ತಿತ್ತು. ಎಲ್ಲೆಡೆ ಅಂಧಕಾರ ಹರಡಿಸುತ್ತಿದ್ದ. ಜನರು ಆತನಿಂದ ಭಯಭೀತರಾಗಿ ದೇವಿಗೆ ಶರಣಾಗಿದ್ದರು. ದೇವಿ ಕುಷ್ಮಾಂಡ ಅವನ ಮುಂದೆ ಪ್ರತ್ಯಕ್ಷಳಾದಾಗ ಅವನು ನಗುತ್ತಾ ಹೇಳಿದನು, ಹೇ ಸ್ತ್ರೀ, ನಿನ್ನ ಮಂದಹಾಸದಿಂದಲೂ ಜಗತ್ತನ್ನು ಬೆಳಗಿಸಬಹುದಾ? ನಾನು ಬಿಟ್ಟ ಹೊಗೆಗೆ ದೇವತೆಗಳೇ ನಡುಗುತ್ತಾರೆ. ಕುಷ್ಮಾಂಡೆಯು ಶಾಂತವಾಗಿ ಪ್ರತಿಕ್ರಿಯಿಸಿದಳು, ಅಸುರ, ನನ್ನ ಮಂದಹಾಸವೇ ಸೃಷ್ಟಿಯ ಬಲ. ನಿನ್ನ ಹೊಗೆ ಸೂರ್ಯನ ಬೆಳಕನ್ನು ಮುಚ್ಚಲಾರದು. ಹೀಗೆ ಹೇಳುತ್ತಾ ಅವಳು ಚಕ್ರವನ್ನು ಎಸೆದ ಕ್ಷಣ ಧೂಮ್ರಲೋಚನ ಭಸ್ಮವಾದನು. ಅವನ ಅಹಂಕಾರ ಕೊನೆಗೊಂಡಿತು. ಕುಷ್ಮಾಂಡಾದೇವಿ ದೇವತೆಗಳಿಗೆ ಆಶೀರ್ವಾದ ನೀಡಿ ಹೇಳಿದಳು, ನಾನು ಲೋಕದ ಪ್ರಾಣಶಕ್ತಿ. ನನ್ನ ಕೃಪೆಯಿಂದಲೇ ಸೂರ್ಯನು ತೇಜಸ್ಸು ಹೊಂದಿದನು. ಭಕ್ತರು ನನ್ನನ್ನು ಸ್ಮರಿಸಿದರೆ ಅವರು ಅಂಧಕಾರವನ್ನು ಮೀರಿ ಧೈರ್ಯ ಶಾಂತಿಗಳನ್ನು ಪಡೆಯುತ್ತಾರೆ. ದೇವತೆಗಳು ಜಯ ಕುಷ್ಮಾಂಡ, ಮಂದಹಾಸದಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿದವಳು, ಅಂಧಕಾರವನ್ನು ಶಮನ ಮಾಡಿದವಳು, ಜೀವ ಪ್ರದಾತ್ರಿ ಎಂದು ಕೃತಜ್ಞತೆಯಿಂದ ಸ್ತುತಿಸಿದರು. ಇಂದ್ರನು ಪ್ರಾರ್ಥಿಸಿದನು, ಅಮ್ಮ, ನಿನ್ನಿಂದಲೇ ನಮಗೆ ಉಸಿರು, ಬೆಳಕು, ಜೀವನ ದೊರೆತಿದೆ. ನಿನ್ನ ಮಂದಹಾಸವೇ ನಮ್ಮ ಶಕ್ತಿ ಎಂದನು. ದೇವಿಯ ಐದನೇ ಅವತಾರ ಸ್ಕಂದ ಮಾತೆ ದೇವಿ. ಪ್ರಾಚೀನ ಕಾಲದಲ್ಲಿ ಪ್ರಪಂಚವು ದುಷ್ಟರ ಭಯದಿಂದ ಕೂಡಿದ ಸಮಯ. ಮೋಹ, ಅಹಂಕಾರ ಮತ್ತು ಅಶುದ್ಧ ಕರ್ಮದಿಂದ ಭೂಮಿಯು ಸಂಕಟದ ಸಮುದ್ರದಲ್ಲಿ ಮುಳುಗುತ್ತಿತ್ತು. ದೇವತೆಗಳು ಪರಮಾನಂದದಿಂದ ಕೂಡಿದ ಶ್ರೀ ದುರ್ಗೆಯ ಬಳಿಗೆ ಬಂದರು. ದೇವತೆಗಳು ಶಪಥ ಮಾಡಿ ಕೇಳಿದವು, ಪ್ರಧಾನಿ ದುರ್ಗಾ, ಭೂಮಿಯನ್ನು ದುಷ್ಟರ ಬಲದಿಂದ ರಕ್ಷಿಸು, ನಮ್ಮೊಳಗೆ ಶಕ್ತಿ ತುಂಬು. ಶ್ರೀ ದುರ್ಗೆಯು ಸಂತೋಷದಿಂದ ತನ್ನ ತ್ರಿಭಂಗಾಕೃತಿಯನ್ನು ತೋರಿಸಿ ಹೇಳಿದಳು, ನಿಶ್ಚಯವಾಗಿ ನಾನು ಭಕ್ತರ ರಕ್ಷಣೆಗೆ ಮತ್ತು ಲೋಕ ಸಂರಕ್ಷಣೆಗೆ ಹೊಸ ರೂಪ ತರುತ್ತೇನೆ. ಭಯವೂ ಇಲ್ಲದ ಹೃದಯಗಳಿಗೆ ಧೈರ್ಯವನ್ನು ನೀಡುವೆ. ಆಗಲೇ ಸ್ಕಂದಮಾತೆ ಅವತಾರ ಪ್ರಾರಂಭವಾಯಿತು. ಈ ಅವತಾರದಲ್ಲಿ ದುರ್ಗೆಯು ತನ್ನ ಹೃದಯದಲ್ಲಿ ನಿಸ್ವಾರ್ಥ ಪ್ರೇಮವನ್ನು ಹಾಗೂ ಶಕ್ತಿಯನ್ನು ತುಂಬಿಕೊಂಡು ತಮ್ಮ ಮಗ ಕಾರ್ತಿಕೇಯನನ್ನು ಅಂದರೆ ಸ್ಕಂದನನ್ನು ಹೊತ್ತುಕೊಂಡು ಭಯ, ದುಷ್ಟತೆಯನ್ನು ನಾಶ ಮಾಡಲು ಭೂಮಿಗೆ ಬಂದಳು. ಚಂದ್ರಕಲೆಯಂತೆ ಶಾಂತಮುಖ, ಬಿರುದಾಕೃತಿಯ ಕೈಗಳು. ಭಕ್ತರು ಆಕೆಗೆ ಪೂಜೆ ಮಾಡಿದಾಗ ಜೀವನದಲ್ಲಿ ಧೈರ್ಯ, ಶಾಂತಿ ಮತ್ತು ರಕ್ಷಣೆಯನ್ನು ಪಡೆಯುತ್ತಾರೆ. ಭೂಮಿಯ ಮೇಲೆ ದುಷ್ಟ ರಾಕ್ಷಸರು ಶಕ್ತಿಶಾಲಿಗಳಾಗಿದ್ದರು. ಅವರು ಪುಣ್ಯದ ವಾಸಸ್ಥಳಗಳಿಗೆ ಅಡ್ಡ ಹಾಕಿ ಸತ್ಯವನ್ನು ಅಣಕಿಸುತ್ತಿದ್ದರು. ಆದರೆ ಸ್ಕಂದಮಾತೆ ದೇವಿಯು ನಿಶ್ಚಿತವಾಗಿ ನಿಂತಳು. ಮಗುವಿನ ಆತ್ಮಶಕ್ತಿ, ತನ್ನ ತಪಸ್ಸು ಮತ್ತು ಪ್ರೀತಿ ಮೂಲಕ ಅವಳು ದುಷ್ಟರನ್ನು ವಿರೋಧಿಸಿ ನಾಶ ಮಾಡಲು ಯತ್ನಿಸಿದಳು. ದೇವಿಯ ಪ್ರಾರ್ಥನೆಗಳು ಮತ್ತು ಮಂತ್ರಪಠದಿಂದ ಭೂಮಿ ಪುನಃ ಶುಭಮಯವಾಗಿದೆ ಎಂದು ಕಂಡು ದೇವತೆಗಳು ಸಂತೋಷಪಟ್ಟು ಸ್ತುತಿಸಿದರು. ಸ್ಕಂದಮಾತೆಯ ಆಶೀರ್ವಾದದಿಂದ ಭಕ್ತರಿಗೆ ಧೈರ್ಯ, ಪಾರಮಾರ್ಥಿಕ ಜ್ಞಾನ ಮತ್ತು ಶಕ್ತಿಯ ಪ್ರಾಪ್ತಿ ಸಿಗುತ್ತದೆ. ಶ್ರದ್ಧಾ ಮತ್ತು ಪ್ರಾರ್ಥನೆಯಿಂದ ಅವಳು ತನ್ನ ಮಗ ಕಾರ್ತಿಕೇಯನ ಮೂಲಕ ಸತ್ಯ ಮತ್ತು ಧರ್ಮವನ್ನು ವಿಶ್ವದಲ್ಲಿ ಸ್ಥಾಪಿಸುತ್ತಾಳೆ. ಆರನೇ ಅವತಾರ ಕಾತ್ಯಾಯಿನಿ ದೇವಿ ಅವತಾರ. ಆದಿಕಾಲದಲ್ಲಿ ಭೂಮಿಯ ಮೇಲೆ ದುಷ್ಟ ಶಕ್ತಿಗಳು ಹೆಚ್ಚುತ್ತಾ ಹೋಗಿದ್ದವು. ರಾಕ್ಷಸರು, ಅಸುರರು ಮತ್ತು ಅನ್ಯಾಯ ಮಾಡುವವರು ಸಕಲ ಸೃಷ್ಟಿಯನ್ನೇ ತೊಂದರೆಯಲ್ಲಿಟ್ಟು ಧರ್ಮವನ್ನು ಹಾಳು ಮಾಡುತ್ತಿದ್ದರು. ದೇವತೆಗಳು ಒಟ್ಟಾಗಿ ದುರ್ಗೆಯ ಬಳಿ ಪ್ರಾರ್ಥಿಸಿದರು. ಅದೃಷ್ಟ ಕಾಲ, ಲೋಕದಲ್ಲಿ ಅನ್ಯಾಯವು ತುಂಬಿಕೊಂಡಿದೆ. ನಮಗೆ ರಕ್ಷಣೆ ನೀಡಿ, ದುಷ್ಟರ ಮೇಲೆ ಶಕ್ತಿಯನ್ನು ಪ್ರದರ್ಶಿಸಿ. ಶ್ರೀ ದುರ್ಗೆಯು ಮುದ್ದಾಗಿ ಹಾಸ್ಯ ಮಾಡುತ್ತಾ ಭಗವಂತರ ಪರಮಶಕ್ತಿಯನ್ನು ಸಂಕೇತಿಸಿ ಹೇಳಿದರು, ನಿಶ್ಚಯವಾಗಿ ನಾನು ಕಾತ್ಯಾಯಿನಿ ರೂಪದಲ್ಲಿ ಹುಟ್ಟುತ್ತೇನೆ. ಈ ರೂಪದಲ್ಲಿ ನಾನು ಧೈರ್ಯ, ಸ್ತ್ರೀ ಶಕ್ತಿ ಮತ್ತು ಯುದ್ಧ ಶಕ್ತಿಯನ್ನು ಪ್ರದರ್ಶಿಸುತ್ತೇನೆ. ದುಷ್ಟರಿಗೂ ಶಕ್ತಿಯ ಮೂಲಕ ಪಾಠ ಕಲಿಸುವೆ ಎಂದಳು. ನಂತರ ಕಾತ್ಯಾಯಿನಿ ದೇವಿ ಶಿವನ ತ್ರಿಪುರ ಸುಂದರ ದೇಹದಿಂದ ಪ್ರಕಾಶಮಾನವಾಗಿ ಹುಟ್ಟಿದಳು. ಸೃಷ್ಟಿ ಸಮುದ್ರದ ಮಧ್ಯದಲ್ಲಿ ಕುಶ, ಶಿಲೆಗಳು ಮತ್ತು ಸುಗಂಧಿ ಹೂವಿನೊಂದಿಗೆ ಕಾತ್ಯಾಯಿನಿ ದೇವಿಯ ಯುದ್ಧ ಮಂಟಪ ಸ್ಥಾಪನೆಯಾಯಿತು. ಆಕೆಯ ಕಪ್ಪು ಉಜ್ವಲ ಕೇಶ ಮತ್ತು ಗರ್ಜನೆಯ ಹೂಡಿಕೆಯ ದೃಷ್ಟಿಯಿಂದಲೇ ಭಯವು ದುಷ್ಟರ ಹೃದಯದಲ್ಲಿ ಅಡಗಿತು. ದೇವಿಯ ಶಸ್ತ್ರಗಳು, ಬಾಣ, ತ್ರಿಶೂಲಗಳು ಮತ್ತು ಪ್ರಚಂಡ ಶಕ್ತಿಯ ಕೃತಿ ಸಕಲ ಪ್ರಪಂಚಕ್ಕೆ ಭಯದ ಸಂಕೇತವಾಗಿದ್ದವು. ಅನಂತ ಕಾಲದಲ್ಲಿ ಮಹಾಸೂರನೆಂಬ ಮಹಾಶಕ್ತಿಶಾಲಿ ರಾಕ್ಷಸನು ಭೂಮಿಯನ್ನು ನಾಶ ಮಾಡುತ್ತಿದ್ದನು. ದೇವತೆಗಳ ಸಹಾಯಕ್ಕಾಗಿ ಕಾತ್ಯಾಯಿನಿ ದೇವಿ ನಿಂತಳು. ತನ್ನ ಭಾವಶಕ್ತಿ, ಧೈರ್ಯ ಮತ್ತು ತೀವ್ರ ಯುದ್ಧ ಶಕ್ತಿಯಿಂದ ಕಾತ್ಯಾಯಿನಿ ದೇವಿಯು ಮಹಾಸೂರನ ಹೃದಯದಲ್ಲಿ ಭಯ ಬೀಳಿಸಿದಳು. ಮಹಾಸೂರನು ತನ್ನ ದುಷ್ಟ ಶಕ್ತಿಗಳೊಂದಿಗೆ ದೇವಿಯ ವಿರುದ್ಧ ಹೋರಾಡಲು ಯತ್ನಿಸಿದರೂ ಸ್ತ್ರೀ ಶಕ್ತಿಯ ಪರಾಕ್ರಮದಿಂದ ಅವನು ಸೋತನು. ಕಾತ್ಯಾಯಿನಿ ದೇವಿಯ ಶಕ್ತಿಯಿಂದ ಭೂಮಿಯ ಮೇಲೆ ಶಾಂತಿ ಪುನಃ ಸ್ಥಾಪಿತವಾಯಿತು. ದೇವಿಯ ಏಳನೇ ಅವತಾರ ಕಾಳರಾತ್ರಿ ದೇವಿ. ಪ್ರಾಚೀನ ಕಾಲದಲ್ಲಿ ಭೂಮಿಯ ಮೇಲೆ ಅಸುರರ ಆಕ್ರಮಣವು ಹೆಚ್ಚುತ್ತಿತ್ತು. ಧರ್ಮವು ಅಸುರರ ಭೀಕರ ಬಲಕ್ಕೆ ಶೋಷಿತವಾಗುತ್ತಿತ್ತು. ರಾಕ್ಷಸರು ನಾಶ, ಅನ್ಯಾಯ, ಭಯ ಮತ್ತು ಮೋಹವನ್ನು ಹರಡುತ್ತಿದ್ದರು. ದೇವತೆಗಳು ಸಂಕಟದಿಂದ ದುರ್ಗೆಯ ಬಳಿಗೆ ಬಂದರು. DurgaDevi, ಈ ಲೋಕದಲ್ಲಿ ಧರ್ಮ ಹೀನಾಯವಾಗುತ್ತಿದೆ. ದುಷ್ಟರ ವಿರುದ್ಧ ಶಕ್ತಿಯನ್ನು ಪ್ರದರ್ಶಿಸಿ ಭಕ್ತರ ರಕ್ಷಣೆಯನ್ನು ಮಾಡು. ಶ್ರೀ ದುರ್ಗೆಯು ಶಾಂತ ಚಲನದಿಂದ ತಮ್ಮ ಕಣ್ಣುಗಳಿಂದ ಬಾಣಗಳಂತೆ ತೀಕ್ಷ್ಣ ದೃಷ್ಟಿಯನ್ನು ಹರಡಿದರು. ತನ್ನ ತೀವ್ರ ಭಾವನೆಯಲ್ಲಿ ಅವರು ನಿಶ್ಚಯಿಸಿದರು, ನಿಶ್ಚಯವಾಗಿ ನಾನು ಕಾಳರಾತ್ರಿ ರೂಪದಲ್ಲಿ ಪ್ರಪಂಚಕ್ಕೆ ಬಂದಿದ್ದೇನೆ. ದುಷ್ಟರ ಹೃದಯದಲ್ಲಿ ಭಯ ಬೀಳಿಸಲು ಸಕಲ ಶಕ್ತಿಯೊಂದಿಗೆ ಲೋಕವನ್ನು ರಕ್ಷಿಸಲು ನಿಲ್ಲುತ್ತೇನೆ.
ಕಾಳರಾತ್ರಿಯ ದೇವಿಯು ಭೀಕರವಾಗಿ ದುಷ್ಟರ ಹೃದಯಕ್ಕೆ ಭಯ ತುಂಬುವ ರೀತಿಯಲ್ಲಿ ಕಾಣಿಸಿಕೊಂಡಳು. ಅವಳ ಕಪ್ಪು ಬಣ್ಣ, ಭೀಕರ ಮುಖ, ಉಜ್ವಲ ಕೇಶ ಮತ್ತು ಭೀಕರ ಗರ್ಜನೆಯೊಂದಿಗೆ ಮುಂದೆ ಬಂದಳು. ಸಕಲ ಶಸ್ತ್ರಗಳು, ತ್ರಿಶೂಲ, ದಂಡ ಮತ್ತು ಬಾಣಗಳು ಆಕೆಯ ಕೈಗಳಲ್ಲಿ ಹೊತ್ತಿರುವುದರಿಂದ ದುಷ್ಟರಿಗೂ ಅವಳ ಭೀಕರ ಶಕ್ತಿ ಗೊತ್ತಾಗುತ್ತಿತ್ತು. ಆಗ ಭೂಮಿಯ ಮೇಲೆ ಮಹಿಷಾಸುರನ ಪ್ರಭುತ್ವವು ಹರಡಿತ್ತು. ಮಹಿಷಾಸುರನು ತನ್ನ ದುಷ್ಟ ಶಕ್ತಿಯಿಂದ ಸಕಲ ಪ್ರಪಂಚವನ್ನು ಹಾಳು ಮಾಡುತ್ತಾ ದೇವತೆಗಳಿಗೂ ಭಯ ಮೂಡಿಸುತ್ತಿದ್ದನು. ಈ ಸಂಕಟವನ್ನು ನೋಡಿ ಶ್ರೀದುರ್ಗೆ ಕಾಳರಾತ್ರಿ ರೂಪದಲ್ಲಿ ಪ್ರತಿಷ್ಠಾಪಿತವಾದಳು. ಕಾಳರಾತ್ರಿ ದೇವಿಯ ಭೀಕರ ಅವತಾರವನ್ನು ನೋಡಿ ಮಹಿಷಾಸುರ ಮತ್ತು ಅವನ ದಂಡಸ್ಥರ ಹೃದಯದಲ್ಲಿ ಭಯ ತುಂಬಿ ಅವರು ಹೋರಾಡಲು ಧೈರ್ಯ ಕಾಣಲಿಲ್ಲ. ತ್ರಿಶೂಲದಿಂದ ಅವಳು ದುಷ್ಟರನ್ನು ನಿಯಂತ್ರಿಸಿ ಅವನ ಶಕ್ತಿಯನ್ನು ನಾಶ ಮಾಡಿದಳು. ಭಕ್ತರ ಪ್ರಾರ್ಥನೆ ಮತ್ತು ನಿಷ್ಠೆಯ ಶಕ್ತಿಯಿಂದ ದೇವಿಯು ಧರ್ಮವನ್ನು ಪುನಃ ಸ್ಥಾಪಿಸಿದಳು. ಎಂಟನೇ ಅವತಾರ ಮಹಾಗೌರಿ ಅವತಾರ. ಅಂದಿನ ಕಾಲದಲ್ಲಿ ಭೂಮಿಯ ಮೇಲೆ ದುಷ್ಟ ಶಕ್ತಿಗಳು ತೀವ್ರವಾಗಿ ಹರಡುತ್ತಿದ್ದವು. ಅಸುರರು ಜನರ ಬದುಕನ್ನು ಹಾಳು ಮಾಡುತ್ತಾ ಧರ್ಮವನ್ನು ಅಳಿಸುತ್ತಿದ್ದರು. ಅಂತಹ ಸಂದರ್ಭದಲ್ಲಿ ದೇವತೆಗಳು ಪರಮಾನಂದದಿಂದ ಕೂಡಿದ ಶ್ರೀ ದುರ್ಗೆಯ ಬಳಿಗೆ ಬಂದು ಪ್ರಾರ್ಥನೆ ಮಾಡಿದರು. ಮಾತೆ, ಲೋಕದಲ್ಲಿ ದುಷ್ಟರ ಶಕ್ತಿ ಹೆಚ್ಚುತ್ತಿದೆ. ದಯವಿಟ್ಟು ಅವರಿಂದ ಭಕ್ತರನ್ನು ರಕ್ಷಿಸಿ ಶಾಂತಿ ನೀಡಿ. ಆಗ ದುರ್ಗೆಯು ಶಾಂತ ಮುಖದಿಂದ ಪ್ರತ್ಯುತ್ತರ ನೀಡಿ ಹೇಳಿದಳು, ನಿಶ್ಚಯವಾಗಿ ನಾನು ಮಹಾಗೌರಿ ರೂಪವನ್ನು ಅವತರಿಸುತ್ತೇನೆ. ಈ ರೂಪದಲ್ಲಿ ನಾನು ಶುದ್ಧತೆ, ಶಕ್ತಿ ಮತ್ತು ಶಾಂತಿಯನ್ನು ಪ್ರತಿಪಾದಿಸುತ್ತೇನೆ. ಭಕ್ತರ ಪಾಪವನ್ನು ನೀಗಿಸಿ ಲೋಕದಲ್ಲಿ ಶುದ್ಧತೆ ಸ್ಥಾಪಿಸುತ್ತೇನೆ. ಮಹಾಗೌರಿ ದೇವಿಯು ಶ್ವೇತವರ್ಣದ ಶಾಂತ ಮುಖದ ಮೃದುವಾದ ಕೇಶ, ಶುದ್ಧ ಉಜ್ವಲ ಬಣ್ಣದ ವಸ್ತ್ರಧಾರಿಣಿಯಾಗಿ ಅವತರಿಸಿದಳು. ಅವಳ ಮುಖ ಪ್ರಶಾಂತವಾಗಿತ್ತು. ಸಕಲ ಪಾಪ, ಅಹಂಕಾರ ಮತ್ತು ಭಯವನ್ನು ನಿವಾರಣೆ ಮಾಡುವ ಶಕ್ತಿಯನ್ನು ಹೊಂದಿತ್ತು. ದೇವಿಯ ಪ್ರಾತ್ಯಕ್ಷಿಕೆ ಭಕ್ತರಿಗೆ ಆನಂದ, ಶಾಂತಿ ಮತ್ತು ಶುದ್ಧತೆಯ ಅನುಭವವನ್ನು ನೀಡುತ್ತಿತ್ತು. ಆ ಸಂದರ್ಭದಲ್ಲಿ ಭೂಮಿಯ ಮೇಲೆ ಮಹಾಸುರ ಭೀಮರು ಮತ್ತು ಅನೇಕ ಅಸುರರು ಜನರ ಜೀವನವನ್ನು ಹಾಳು ಮಾಡುತ್ತಿದ್ದರು. ಮಹಾಗೌರಿ ದೇವಿಯು ಶುದ್ಧ ಚೈತನ್ಯ ಮತ್ತು ಶಕ್ತಿಯ ಮೂಲಕ ಧರ್ಮವನ್ನು ಸ್ಥಾಪಿಸಲು ಬಂದಳು. ಅವಳ ಪ್ರಾರ್ಥನೆ, ತಪಸ್ಸು ಮತ್ತು ತೀವ್ರ ಶಕ್ತಿಯೊಂದಿಗೆ ದೇವಿಯು ದುಷ್ಟರನ್ನು ನಾಶ ಮಾಡಿದಳು. ಭಕ್ತರು ಅವಳ ಪೂಜೆ, ನಿಷ್ಠೆ ಮತ್ತು ಪ್ರಾರ್ಥನೆಯಿಂದ ಸಂಕಟಗಳನ್ನು ಜಯಿಸಿ ಧರ್ಮವನ್ನು ಪುನಃ ಸ್ಥಾಪಿಸಿದರು. ಮಹಾಗೌರಿ ದೇವಿಯ ಆಶೀರ್ವಾದದಿಂದ ಭಕ್ತರು ಶುದ್ಧ ಮನಸ್ಸು, ಧೈರ್ಯ ಮತ್ತು ಸಂತೋಷವನ್ನು ಪಡೆಯುತ್ತಾರೆ. ದೇವಿಯ ಒಂಬತ್ತನೇ ಅವತಾರ ಸಿದ್ಧಿದಾತ್ರಿ ದೇವಿ. ಒಂದು ಕಾಲದಲ್ಲಿ ಲೋಕವು ಸಂಕಟ ಮತ್ತು ಅಸಹನೀಯ ಅನ್ಯಾಯಗಳಿಂದ ತುಂಬಿಹೋಯಿತು. ದುಷ್ಟಶಕ್ತಿಗಳು ಮಾನವರನ್ನು ತೀವ್ರವಾಗಿ ಸಂಕಷ್ಟದಲ್ಲಿಟ್ಟವು. ಈ ಸಂದರ್ಭದಲ್ಲಿಯೂ ಕೂಡ ದೇವತೆಗಳು ದುರ್ಗೆಯ ಬಳಿಗೆ ಬಂದರು. ಶಕ್ತಿಮಯಿ, ಭಕ್ತರ ಜೀವನದಲ್ಲಿ ಶಾಂತಿ, ಜ್ಞಾನ ಮತ್ತು ಸಾಧನೆ ಸೃಷ್ಟಿಸು. ದುಷ್ಟರ ಹತಾಶೆಯನ್ನು ನಿವಾರಣೆ ಮಾಡು. ಆಗ ಶ್ರೀದುರ್ಗೆಯು ಇದಕ್ಕೆ ಒಪ್ಪಿಕೊಂಡು, ನಾನು ಸಿದ್ಧಿದಾತ್ರಿ ರೂಪದಲ್ಲಿ ಭಕ್ತರ ಮೇಲೆ ನನ್ನ ಆಶೀರ್ವಾದವನ್ನು ಹರಡುವೆ ಎಂದಳು. ಜ್ಞಾನ, ಸಾಧನೆ ಮತ್ತು ಪರಮಶಕ್ತಿಯನ್ನು ನೀಡುವ ಮೂಲಕ ಸಂಸಾರದಲ್ಲಿ ಸತ್ಯ, ಧರ್ಮ ಮತ್ತು ಶಕ್ತಿ ಸ್ಥಾಪಿಸುತ್ತೇನೆ ಎಂದಳು.
ಸಿದ್ಧಿದಾತ್ರಿ ದೇವಿಯ ಮುಖದಲ್ಲಿ ಶಾಂತಿ, ಉಜ್ವಲ ಕೇಶ, ಮೃದುವಾದ ನಗು ಮತ್ತು ಚೈತನ್ಯದ ಪ್ರಕಾಶವಿತ್ತು. ಅವಳ ನಾಲ್ಕು ಕೈಗಳಲ್ಲಿ ಶಕ್ತಿಯ ಸಂಕೇತವಾದ ಶಸ್ತ್ರ, ತ್ರಿಶೂಲ, ಜ್ಞಾನಪತ್ರಿ ಮತ್ತು ಶುಭಬಿಂದು ಇದ್ದವು. ಈ ರೂಪ ಭಕ್ತರ ಮೇಲೆ ಅಪಾರ ಜ್ಞಾನ, ಸಾಧನೆ ಮತ್ತು ಶಕ್ತಿಯನ್ನು ಹರಿಸುತ್ತಿತ್ತು. ಭೂಮಿಯ ಮೇಲೆ ದುಷ್ಟ ಶಕ್ತಿಗಳು ಹರಡುತ್ತಿದ್ದವು. ಜನರ ಮೇಲೆ ಹಿಂಸೆ ಮತ್ತು ಮೋಹವನ್ನು ಹರಡುತ್ತಿದ್ದವು. ದೇವತೆಗಳು ಸಿದ್ಧಿದಾತ್ರಿಗೆ ಪ್ರಾರ್ಥನೆ ಮಾಡಿದವು. ಸಿದ್ಧಿದಾತ್ರಿ ದೇವಿಯು ಭಕ್ತರ ಮೇಲೆ ತನ್ನ ಆಶೀರ್ವಾದವನ್ನು ಹರಡಿದಳು. ಅವರ ಶಕ್ತಿ, ಜ್ಞಾನ ಮತ್ತು ಶಾಂತಿಯ ಮೂಲಕ ದುಷ್ಟರು ಸೋತು ಹೋಗಿ ಸಕಲ ಲೋಕದಲ್ಲಿ ಶಾಂತಿ ಮತ್ತು ಧರ್ಮ ಪುನಃ ಸ್ಥಾಪಿತವಾಯಿತು. ಭಕ್ತರು ತನ್ನ ಶ್ರದ್ಧೆ, ನಿಷ್ಠೆ ಮತ್ತು ಪ್ರಾರ್ಥನೆಯಿಂದ ಜ್ಞಾನ, ಶಕ್ತಿ ಮತ್ತು ಸಾಧನೆ ಪಡೆಯುವ ಮೂಲಕ ಜೀವನವನ್ನು ಸಾರ್ಥಕ ಮಾಡಿದರು. ಸಿದ್ಧಿದಾತ್ರಿ ದೇವಿ ತೋರಿಸಿದ ಪಾಠವೆಂದರೆ ಜ್ಞಾನ, ಸಾಧನೆ ಮತ್ತು ಶಕ್ತಿಯ ಮೂಲಕ ಜೀವನದಲ್ಲಿ ಯಶಸ್ಸು ಸಾಧಿಸಬಹುದು. ಭಕ್ತಿಯ ಮೂಲಕ ದೇವಿಯ ಆಶೀರ್ವಾದವು ಸಕಲ ಸಂಕಷ್ಟಗಳನ್ನು ನಿವಾರಣೆ ಮಾಡುತ್ತದೆ. ಶುದ್ಧ ಮನಸ್ಸು ಮತ್ತು ನಿಷ್ಠೆಯೊಂದಿಗೆ ಶ್ರದ್ಧಾ ಪೂಜೆಯನ್ನು ಮಾಡಿದರೆ ದೇವಿಯ ಪಾರದರ್ಶಕ ಶಕ್ತಿ ಜೀವನದಲ್ಲಿ ಪ್ರಾಪ್ತವಾಗುತ್ತದೆ. ಈ ರೀತಿ ನವದುರ್ಗೆಯ 9 ರೂಪಗಳು ಮಾನವ ಕುಲಕ್ಕೆ ಶಕ್ತಿ, ಭಕ್ತಿ, ಧೈರ್ಯ, ಶಾಂತಿ, ಶುದ್ಧತೆ, ಸಿದ್ಧಿ ನೀಡುತ್ತವೆ. ಪ್ರತಿ ಅವತಾರವು ಒಂದು ಪಾಠ ಕಲಿಸುತ್ತದೆ. ಶೈಲಪುತ್ರಿ ಧೈರ್ಯವನ್ನು ಕಲಿಸುತ್ತಾಳೆ, ಬ್ರಹ್ಮಚಾರಿಣಿ ತಾಳ್ಮೆಯನ್ನು ನೀಡುತ್ತಾಳೆ, ಚಂದ್ರಘಂಟ ಭಯವನ್ನು ಹಾಳು ಮಾಡುತ್ತಾಳೆ, ಕುಷ್ಮಾಂಡ ಚೈತನ್ಯ ತುಂಬುತ್ತಾಳೆ, ಸ್ಕಂದಮಾತೆ ಮಾತೃತ್ವದ ಮಮತೆಯನ್ನು ತೋರಿಸುತ್ತಾಳೆ, ಕಾತ್ಯಾಯನಿ ವಿಜಯದ ಪ್ರತೀಕವಾಗಿದ್ದಾಳೆ, ಕಾಳರಾತ್ರಿ ಅಂಧಕಾರವನ್ನು ನಾಶ ಮಾಡುತ್ತಾಳೆ, ಮಹಾಗೌರಿ ಶುದ್ಧತೆಯನ್ನು ಕೊಡುತ್ತಾಳೆ, ಸಿದ್ಧಿದಾತ್ರಿ ಸಾಧನೆಗಳನ್ನು ದಾನ ಮಾಡುತ್ತಾಳೆ. ಈ ರೂಪಗಳನ್ನು ಸ್ಮರಿಸಿದ ಭಕ್ತನು ಜೀವನದ ಆಚರಣೆಗಳನ್ನು ಗೆದ್ದು ಧರ್ಮ ಮಾರ್ಗದಲ್ಲಿ ನಡೆದರೆ ಅಂತಿಮವಾಗಿ ಮೋಕ್ಷವನ್ನು ಪಡೆದು ಶಾಶ್ವತ ಸುಖವನ್ನು ಅನುಭವಿಸುತ್ತಾನೆ. ವೀಕ್ಷಕರೇ, ನಮ್ಮ ಈ ಕತೆ ನಿಮಗೆ ಹೇಗನಿಸಿತು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಅವಶ್ಯವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.